ಸರ್ಕಾರಿ ಜಮೀನು ಒತ್ತುವರಿ ವಿಚಾರವಾಗಿ ಸವರ್ಣೀಯರಿಂದ ದಲಿತ ಸಮುದಾಯದವರ ಮೇಲೆ ಹಲ್ಲೆ ಮಾಡಿದ್ದಲ್ಲದೆ ದಲಿತರ ಜಮೀನಿನಲ್ಲಿದ್ದ ತೆಂಗಿನ ಗಿಡಗಳು ಹಾಗೂ ಸರ್ಕಾರಿ ಜಾಗದಲ್ಲಿದ್ದ ಅಂಬೇಡ್ಕರ್ ಭಾವಚಿತ್ರವನ್ನು ಕಿತ್ತು ಹಾಕಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೇಗೂರು ಗ್ರಾಮದಲ್ಲಿ ನಡೆದಿದೆ. ಬೇಗೂರು ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದ ಗಂಗಲಕ್ಷ್ಮಿ ಹಾಗೂ ಮುನಿರಾಜು ದಂಪತಿಗಳು ಒಂದು ಎಕರೆ ಎರಡು ಗುಂಟೆ ಜಮೀನಿನಲ್ಲಿ ಸಿಮೆಂಟ್ ಇಟ್ಟಿಗೆ ಫ್ಯಾಕ್ಟರಿ ಮತ್ತು ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಜೊತೆಗೆ ಜಮೀನಿನ ಸುತ್ತ ತೆಂಗಿನ ಗಿಡಗಳನ್ನು ಹಾಕಿರುತ್ತಾರೆ. ಈ ಜಮೀನಿನಲ್ಲಿ ನೀರಿಗೆ ತೊಂದರೆ ಇದ್ದ ಕಾರಣ ಬೋರ್ವೆಲ್ ಹಾಕಿಸಿ ನೀರು ಸಿಗದೆ ಕೊಳವೆ ಬಾವಿ ವಿಫಲವಾಗಿರುತ್ತದೆ. ಇದರ ನಡುವೆ ದಲಿತ ಸಮುದಾಯದ ಗಂಗಲಕ್ಷ್ಮಿ ಮುನಿರಾಜು ಅವರ ಜಮೀನಿನ ಪಕ್ಕದಲ್ಲಿರುವ ಸರ್ವೆ ನಂಬರ್ ನೂರ ನಲವತ್ತೊಂದರಲ್ಲಿ ಎರಡು ಎಕರೆ ಸರ್ಕಾರಿ ಗೋಮಾಳ ಜಮೀನಿದ್ದು, ಅದರಲ್ಲಿ ಇಪ್ಪತ್ತೆರಡು ಗುಂಟೆ ಸರ್ಕಾರಿ ಜಾಗದಲ್ಲಿರುವ ಕುಂಟೆಯಲ್ಲಿನ ನೀರು ಬಳಕೆ ಮಾಡಿಕೊಂಡು ತೆಂಗಿನ ಸಸಿಗಳನ್ನು ಬೆಳೆಸುತ್ತಿರುವುದಲ್ಲದೆ ಮಂಜೂರಾತಿಗಾಗಿ ಫಾರಂ ನಂಬರ್ ಐವತ್ತೇಳು ಅರ್ಜಿ ಸಹ ಹಾಕಿದ್ದಾರೆ ಎನ್ನಲಾಗಿದೆ. ಇದರ ನಡುವೆ ಇದೇ ಇಪ್ಪತ್ತೆರಡು ಗುಂಟೆ ಜಮೀನನ್ನು ಸವರ್ಣೀಯರು ಒತ್ತುವರಿ ಮಾಡಿಕೊಂಡಿದ್ದು, ಇದನ್ನು ಪ್ರಶ್ನಿಸಿ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೊಸಕೋಟೆ ತಾಲೂಕು ತಹಸೀಲ್ದಾರ್ ಅವರಿಗೆ ತೆರವು ಮಾಡಿಸುವಂತೆ ದಲಿತ ಸಮುದಾಯದ ಗಂಗಲಕ್ಷ್ಮಿ ಮುನಿರಾಜು ದಂಪತಿ ಮನವಿಯನ್ನು ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ತದನಂತರ ದಲಿತ ಸಮುದಾಯದ ಗಂಗಲಕ್ಷ್ಮಿ ಮುನಿರಾಜು ದಂಪತಿ ಒತ್ತುವರಿ ಮಾಡಿಕೊಂಡಿರುವ ಸರ್ಕಾರಿ ಜಾಗದಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನು ನೆಟ್ಟು ಇಪ್ಪತ್ತೆರಡು ಗುಂಟೆ ಸರ್ಕಾರಿ ಜಾಗ ತೆರವು ಮಾಡಿಸುವಂತೆ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಹ ಸಲ್ಲಿಸಿದರು. ಆದರೆ ಒತ್ತುವರಿ ಜಾಗದಲ್ಲಿ ಅಂಬೇಡ್ಕರ್ ಫೋಟೋ ನೆಟ್ಟ ಹಿನ್ನೆಲೆಯಲ್ಲಿ ಸವರ್ಣೀಯರಾದ ಭೀಮಣ್ಣ, ಶ್ರೀನಿವಾಸ್, ಗೋವಿಂದರಾಜು, ವೆಂಕಟೇಶ್, ಸರೋಜಮ್ಮ, ಶೋಭಾ, ಶಿವಣ್ಣ ಅವರ ತಂಡ ಏಕಾಏಕಿ ದಲಿತ ಸಮುದಾಯದ ಗಂಗಲಕ್ಷ್ಮಿ ಹಾಗೂ ಮುನಿರಾಜು ಅವರ ಕುಟುಂಬದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಲ್ಲದೆ ದಲಿತ ಹೆಣ್ಣುಮಗಳ ಬಟ್ಟೆ ಹರಿದಿದ್ದಾರೆ. ಬಳಿಕ ಗಂಡನ ಕುತ್ತಿಗೆಯ ಮೇಲೆ ಹಲ್ಲೆ ಮಾಡಿ ಅವರ ಜಮೀನಿನಲ್ಲಿದ್ದ ತೆಂಗಿನ ಗಿಡಗಳನ್ನು ಹಾಗೂ ಅಂಬೇಡ್ಕರ್ ಅವರ ಫೋಟೋವನ್ನು ಸಹ ಕಿತ್ತು ಹಾಕಿರುತ್ತಾರೆ. ಇನ್ನು ಈ ವಿಚಾರ ತಿಳಿಯುತ್ತಿದ್ದಂತೆ ಭೀಮ್ ಸೇವಾ ಸಮಿತಿ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಅವರು ಸ್ಥಳಕ್ಕೆ ಆಗಮಿಸಿ ಹಲ್ಲೆಗೊಳಗಾದ ದಲಿತ ಸಮುದಾಯದ ಕುಟುಂಬದ ಸದಸ್ಯರ ಬೆನ್ನಿಗೆ ನಿಂತು ಸೂಲಿಬೆಲೆ ಪೊಲೀಸ್ ಠಾಣೆಗೆ ದೂರನ್ನು ನೀಡುವುದರ ಮೂಲಕ ಹಲ್ಲೆ ಮಾಡಿದ ಆರೋಪಿಗಳ ಮೇಲೆ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಿದ್ದು, ತ್ವರಿತವಾಗಿ ಆರೋಪಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ಘಟನೆ ನಡೆದ ಬೇಗೂರು ಗ್ರಾಮಕ್ಕೆ ಸೂಲಿಬೆಲೆ ಪೊಲೀಸ್ ಇನ್ಸ್ಪೆಕ್ಟರ್ ರವಿಕುಮಾರ್ ಅವರು ಸಿಬ್ಬಂದಿಯೊಡನೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುವುದರ ಮೂಲಕ ಅಲ್ಲಿನ ಒಂದು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಸಹ ಸಂಗ್ರಹಿಸಿದ್ದಾರೆ.
ಇರಂಗಿರ.
ಎಷ್ಟು ಸತ್ರೆ ಏನ್ ಮಣ್ಣನ್ನ ಹಾಕೊಂಡು ಹೋಗ್ತಾನೆ? ಮಾಡು ಮಾಡು. ನೋಡ್ದ್ಯಾ? ಆ, ಎಷ್ಟು ಸತ್ರೆ ಮಣ್ಣನ್ನ ಹಾಕೊಂಡು ಹೋಗ್ತಾನೆ.
ಬೆಳಗ್ಗೆ ಹೊಡೆದು ಹಲ್ಲೆ ಮಾಡಿ ನಮ್ಮ ಜಾತಿ ಇದು, ನೀವು ಒಡ್ನಾನ್ ಮಕ್ಕಳು, ನಿಮ್ಮನ್ನ ಎಲ್ಲಿ ಬೇಕು ಅಲ್ಲಿ ತುಳಿಬೇಕು ಅಂತಂದ್ಬಿಟ್ಟು ನಮ್ಮನ್ನ ಹೊಡೆದು ಈ ಥರ ಮಾಡೋರು.
ಕೈಯಲ್ಲಿ ಬ್ಯಾಂಡ್ ಅವೆಲ್ಲ ಹೊಡೆದಿರೋದು.
ಹ್ಞೂ, ಇದೆಲ್ಲ ಹೊಲಿಗೆ ಹಾಕಿರೋದು, ಫಸ್ಟಿಗೆ ಬರೋದು ಆರು ಹೊಲಿಗೆ.
ಎಷ್ಟು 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 ವರ್ಷದಿಂದ
ಅಮ್ಮ, ಯಾರು ಹೊಡೆದಿರೋದಮ್ಮ?
ಅವರಣ್ಣ ಭೀಮಣ್ಣವ್ರ ಮನೆಯವರೇ.
ಹ್ಮ್ ಅಂದ್ರೆ ವಿಚಾರ ಏನ್ ವಿಚಾರಕ್ಕೆ ಹೊಡೆದಿರೋದು?
ಜಮೀನು ವಿಚಾರಕ್ಕೆ ನಮ್ಮದ್ರಾಗ ಬಂದ್ಬಿಟ್ಟಿದ್ದೀರಿ ನೀವು ಅಂತಂದ್ಬಿಟ್ಟು.
ಜಮೀನ್ ಅಂದ್ರೆ ನೀವೇನಾದ್ರೂ ಅವ್ರ ಜಮೀನಾಗ ಹೋಗಿದ್ರ ನೀವು?
ಅದು ಜಮೀನು ನಮ್ಮದೇ. ಇಲ್ಲ, ಅದು ನಮ್ಮದೇ ಜಮೀನು.
ಹಾ ಹಾ ಅಲ್ಲ, ನಿಮ್ದೇ ಜಮೀನು ಅನ್ನೋದು ನಿಮ್ಮ ಪೇಪರ್ ಏನಾದ್ರು ಇದೆಯಾ?
ಹ್ಞೂ, ಇದು ನಮ್ಮದು ಪ ಇನ್ನು ಆ ಕಡೆ ಗೋಮಾಳ್ ಜಮೀನು ಐತೆ ಅಂದಮೇಲೆ ಅದು ನಮಗೆ ಸೇರಿದ್ದೆ ಅಲ್ಲ.
ಅಂದ್ರೆ ನೀವು ಅನುಭವದಲ್ಲಿ ಜಮೀನಲ್ಲಿ ಇದ್ಕೊಂಡು ಗೋಮಾಳ ಜಮೀನು ನಿಮ್ದು ಅಂತ ಏನಾದ್ರು ಫಿಫ್ಟಿ ಸೆವೆನ್ ಹಾಕೊಂಡಿದ್ರ ನೀವು?
ಆ ಫಿಫ್ಟಿ ಸೆವೆನ್ ಹಾಕೊಂಡಿದ್ದೀರಣ್ಣ.
ಫಿಫ್ಟಿ ಸೆವೆನ್ ಹಾಕೊಂಡಿದ್ರ. ಆದ್ರೂ ನೀವು ಅದ್ರಲ್ಲಿ ಉಳುಮೆ ಮಾಡೋ ಟೈಮಲ್ಲಿ ಅವ್ರು ಬಂದು ಹೊಡೆದಿರೋದು.
ಹಾಂ, ಇವಾಗ ಎರಡು ಸಲ ಮೂರು ಸಲ ಹಿಂಗೆ ಮಾಡವ್ರು.
ಹ್ಮ್ ಅಂದ್ರೆ ಅವರು ಕಾನೂನಿತ್ತು, ಪೊಲೀಸ್ ಸ್ಟೇಷನ್ ಇಂದ ಹೋಗಿ ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು.
ಅದೇ
ಆದ್ರೆ ಬಂದು ಏಕಾಏಕಿ ರಕ್ತ ಬರೋ ತರ ಹೊಡೆದಿರೋದು. ಎಷ್ಟು ಜನ ಹೊಡೆದ್ರಮ್ಮ?
ಅವರು ಒಂದು ಇಪ್ಪತ್ತ್ ಮೂವತ್ತು ಜನ ಬಂದಿದ್ರು ಹೆಂಗಸರು.
ಇಪ್ಪತ್ತೈದು ಜನ ಮೇಲೆ ಇದ್ರು
ಎಲ್ಲ ವಿಡಿಯೋ
ಅಲ್ಲ, ಅವ್ನಿಗೆ ಕೊಡ್ಬೇಕಾಯ್ತಪ್ಪ.
ಅಲ್ಲ, ಇಷ್ಟೆಲ್ಲ ಮಾತಾಡಿ ಯಾವ ಕೆಲಸ ಯಾವ
ಮಾತಾಡ್ಸ್ಬೇಕಾಯ್ತಲ್ಲ
ನಾನು ಗಂಡ ಇಬ್ರು ಇಬ್ರು ಸುಮ್ಮನೆ ನಿಂತ್ಕೊಂಡಿರ್ಬೇಕಷ್ಟೇ ನಾನು.
ಕೆಲ್ಸಕ್ಕೆ ಬರೋದು ಮಾತಾಡಿ. ಸುಮ್ಮನೆ ಇದು ಯಾವ್ದು ಕೆಲ್ಸಕ್ಕೆ ಬರೋದಿಲ್ಲ.
ಸರ್. ಇದೇನು ಬೇಡ, ನಾವು ನಮಗ್ ಪ್ರಾಣ ಭಯ, ನಾವು ಕೇಸ್ ಮಾಡ್ತೀವಿ ಸರ್.
ಸ್ಟೇಷನ್ ಅಲ್ಲಿ ತಗೊಳ್ಳಿ, ಕಾನೂನುಬದ್ಧವಾಗಿ ಯಾಕೆ ಸಂಬಂಧಪಟ್ಟ ಅಧಿಕಾರಿ
ಅಲ್ಲಿಂದ ಒಂದ್ ಅಡಿ ಈ ಕಡೆ
ಒಂದಡಿ ಈ ಕಡೆ ಇದೆ.
ಆ ಕಲ್ ಕೀಳಕ್ಕಂತೂ ಆಗಲ್ಲ, ಬಾಟ್ಕಲ್ಲದು.
ಸರ್ವೆ ಆಗೋವರೆಗೂ ಯಾವುದೇ ಕಾರಣಕ್ಕೂ ನೀವು ನಿತ್ ಕಡೆ ಬರಬಾರ್ದು.
ಅಣ್ಣ, ಫಸ್ಟ್ ಇದು ಮುಗಿಯಲ್ಲ, ಫಸ್ಟ್ ಇದು ಮುಗಿಯಲ್ಲ.
ಅಲ್ಲ, ಆಯ್ತು,
ಮುಸ್ತ ಬಿಡು.
ಹ್ಮ್
ಸರ್ವೆ ಆಗೋವರೆಗೂ ಯಾರು ಬರಬೇಡಿ. ಸುಮ್ಮನೆ ಇಲ್ಲಿ ಶಾಂತಿ ಇದು ಏನದು
ಹಾಂ,
ಏನಿತ್ತ ನಡ್ಕೊಂಡು ಹೋಗ್ಲಿ.
ಆಗೋದು ಬೇಡ. ಎಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ನಿಮ್ಗೆ ಏನ್ ಅನ್ಯಾಯ ಆಗಿದೋ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಊರಲ್ಲಿ ಅಣ್ತಮ್ಮಂತರ ಇದೆ ಅಷ್ಟೇ.
ನೇನು ನಾನು
ಅದನ್ನ ಏನ್ ಜಮೀನ್ ವಿಚಾರ ಬಂದ್ರೆ ಊರಲ್ಲಿ ದೊಡ್ಡವರು ಇದಾರೆ, ಕರ್ಸಿ ಕುತ್ಕೊಂಡು ಏನಿದೆ ಅದ್ ಮಾತಾಡ್ಕೊಂಡು.
ಮಾಜಿ ಪ್ರಾಣ ಭಯ ಮನ.
ಹಾ ಹಾ
ಹಾಂ, ರಾತ್ರಿ ಎರಡು ಗಂಟೆ ಗಂಟೆ ಇದ್ದಾರೆ ಸರ್ ಬಂದು ಎನ್ಕ್ವೈರಿ ಇಲ್ಲಿ. ಯಾರೋ ಇಲ್ಲ, ನಮ್ಮೂರವರೇ.
ಜೈ ಭೀಮ್ ಗೆಳೆಯರೇ, ನಮ ಬುದ್ಧಾಯ. ಏನು ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಕಂಬಳೀಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಬೇಗೂರು ಗ್ರಾಮದಲ್ಲಿ ಕೆಲವರು ಏಕಾಏಕಿ ಅವರು ಮನೆಗೆ ನುಗ್ಗಿ ಹೊಲಕ್ಕೆ ನುಗ್ಗಿ ಮಾರಣಾಂತಿಕ ಹಲ್ಲೆ ಮಾಡಿರ್ತಾರೆ. ಕಾರಣ ಏನ, ಸವರ್ಣೀಯರು ಇರುವಂತಹ ಒಂದು ಜಾಗದಲ್ಲಿ ಇಪ್ಪತ್ತೆರಡು ಗುಂಟೆ ಕುಂಟೆಗೆ ಸರ್ಕಾರಿ ಕುಂಟೆ ಜಾಗ ಇರುತ್ತೆ. ಏನೇ ದಲಿತರು ಅಲ್ಲಿ ವಾಸ ಮಾಡ್ತಾರೆ. ದಲಿತರು ಒಂದು ಸಣ್ಣ ಒಂದು ಫ್ಯಾಕ್ಟ್ರಿಯನ್ನು ಇಟ್ಕೊಂಡಿರ್ತಾರೆ, ಇಟ್ಟಿಗೆ ಫ್ಯಾಕ್ಟ್ರಿ, ಮತ್ತೆ ಅಲ್ಲಿ ವ್ಯವಸಾಯ ಮಾಡ್ಕೊಂಡಿರ್ತಾರೆ. ಅವ್ರು ಬೋರ್ ಹಾಕಿರ್ತಾರೆ, ಆ ಬೋರಲ್ಲಿ ನೀರು ಸಿಕ್ಕಿರೋದಿಲ್ಲ. ಆ ಕಾರಣಕ್ಕೆ ಆ ಕುಂಟೆನ ತೆರವು ಮಾಡಿಸಿದ್ರೆ ಬರ್ತಾ ಇರುವಂತ ಮಳೆ ನೀರನ್ನ ಸಂಗ್ರಹ ಮಾಡ್ಕೊಂಡು ವ್ಯವಸಾಯ ಮಾಡಿ ಜೀವನ ಮಾಡಕ್ಕಂತ ಅವ್ರ ಜಮೀನಲ್ಲಿ ಬರೋಂತಹ ಆ ಒಂದು ಕುಂಟೆನ ತೆರವು ಮಾಡಿಸ್ಬೇಕಂತ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಿರ್ತಾರೆ. ಅವ್ರು ಯಾವುದೇ ರೀತಿ ಸ್ಪಂದನೆ ನೀಡದ ಕಾರಣ ಈ ಒಂದು ದಂಪತಿಗಳು ಏನ್ ಮಾಡಿರ್ತಾರೆ, ಆ ಒಂದು ಸರ್ಕಾರಿ ಕುಂಟೆಯನ್ನ ಸರ್ಕಾರಕ್ಕೆ ಕೊಡ್ಬೇಕಂತ ಅಲ್ಲಿ ಬಾಬಾ ಸಾಹೇಬ್ರ ಭಾವಚಿತ್ರವನ್ನು ನಿಕ್ಕಿರ್ತಾರೆ. ಆ ಒಂದು ಉದ್ದೇಶನ ಇಟ್ಕೊಂಡು ಅವರು ಏಕಾಏಕಿ ನುಗ್ಗಿ ಇವ್ರಿಗೆ ಮನಬಂದಂತೆ ಥಳಿಸಿ ರಕ್ತ ಬರೋ ಹಾಗೆ ಕೈಗೆ ಗಾಯ ಮಾಡಿ ಮತ್ತೆ ಇವ್ರಿಗೆ ಕುತ್ತಿನ ಜಾಗಕ್ಕೆ ಹೊಡೆದಿರ್ತಾರೆ. ಈ ಘಟನೆ ತಿಳಿದಿದ ತಕ್ಷಣ ಏನ್ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಬೇಗೂರು ಗ್ರಾಮಕ್ಕೆ ಭೇಟಿ ನೀಡಿ ಅದನ್ನೆಲ್ಲ ಈ ಒಂದು ಘಟನೆಯನ್ನ ಏನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಗಮನ ಕೊಟ್ಟು ಸ್ಥಳಕ್ಕೆ ಭೇಟಿ ನೀಡಿ ಇವತ್ತಿನ ದಿನ ಸ್ಟೇಷನ್ ಅಲ್ಲಿ ಹಲ್ಲೆ ಮಾಡಿದಂತ ಯಾರು ಸವರ್ಣೀಯರಿದ್ದರು ಅಲ್ಲಿ ಒಂದು ಏಳೆಂಟು ಜನ ಇದ್ದಾರೆ. ಅವ್ರ ಹೆಸರು ಬಂದು ಭೀಮಣ್ಣ ಬಿನ್ ವರ ವೆಂಕಟೇಶಪ್ಪ, ಶ್ರೀನಿವಾಸು ಬಿನ್ ಭೀಮಣ್ಣ, ಗೋವಿಂದರಾಜು, ವೆಂಕಟೇಶ್ ಬಿನ್ ಮುನೇಗೌಡ, ಸರೋಜಮ್ಮ, ಶೋಭಾ, ಶಿವಣ್ಣ, ಇವರೆಲ್ಲ ಸೇರಿ ಇವ್ರ ಮೇಲೆ ಏನು ಹಲ್ಲೆ ಮಾಡಿರ್ತಾರೆ. ಇವ್ರನ್ನೆಲ್ಲ ಕಾನೂನು ರೀತಿ ಇವ್ರ ಮೇಲೆ ಕ್ರಮ ಕೈಗೊಂಡು ಇವ್ರನ್ನ ಬಂಧಿಸಿ ಇವ್ರಿಗೆ ಕಾನೂನು ಶಿಕ್ಷೆ ಕೊಡ್ಬೇಕಂತ ಇವತ್ತಿನ ದಿನ ಏನು ಒಂದು ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಈ ಬಡ ದಲಿತ ಕುಟುಂಬ ಜೊತೆ ಬಂದು ಅಟ್ರಾಸಿಟಿ ಕೇಸನ್ನು ಇವತ್ತಿನ ದಿನ ನಮೂದಿಸಿ ಇವತ್ತು ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಇವರಿಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ಳೋದನ್ನ ಇವತ್ತು ನಿಮ್ ಗಮನಕ್ಕೆ ನೀಡ್ತಾ ಇದ್ದೀವಿ. ಜೈ ಭೀಮ್.